ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಬದುಕಲ್ಲಿ ನಾವು ಯಾರನ್ನಾದರೂ ಕೂಡ ನಮ್ಮವರು ಅಂತ ಅನ್ಕೊಂಡ್ಬಿಟ್ರೆ ಅವ್ರ ಮೇಲೆ ನಮಗೆ ತುಂಬಾ ಪ್ರೀತಿ ಮತ್ತು ಕಾಳಜಿ ಅನ್ನೋದು ಹುಟ್ಟುವಂಥದ್ದಾಗಿರುತ್ತೆ. ಸಂಬಂಧ ಯಾವುದೇ ಆಗಿರಲಿ, ಅದು ಅಣ್ಣ ತಂಗಿ ಸಂಬಂಧ ಆಗಿರಲಿ ಅಥವಾ ಅಪ್ಪ ಮಗಳ ಸಂಬಂಧನೇ ಆಗಿರಲಿ, ತುಂಬಾ ನಾವು ಒಂದು ವ್ಯಕ್ತಿನ ನಮ್ಮವರು ಅಂತ ಅತಿಯಾಗಿ ಹತ್ರಕ್ಕೆ ತೊಗೊಂಡ್ಬಿಟ್ವಿ ಅಂತಂದರೆ ಮನಸ್ಸಿಗೆ ಅವ್ರ ಮೇಲೆ ನಮಗೆ ತುಂಬಾ ಪ್ರೀತಿ ಹುಟ್ಟುವಂಥದ್ದಾಗಿರುತ್ತೆ, ಕಾಳಜಿ ಕೂಡ ಇರುವಂಥದ್ದಾಗಿರುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವು ಸಲ ಏನಾಗುತ್ತೆ, ನಾವು ತುಂಬಾ ಇಷ್ಟಪಡುವಂಥ ವ್ಯಕ್ತಿಗಳು ನಮ್ಮ ಮಾತನ್ನು ಅರ್ಥ ಮಾಡ್ಕೊಳ್ಳೋರ್ಗಿಂತ ಪದೇ ಪದೇ ತಪ್ಪುಗಳನ್ನೇ ಮಾಡೋದು ತುಂಬ ಆಗುತ್ತೆ ಜೀವನದಲ್ಲಿ. ಇದೆಲ್ಲರ ಜೀವನದಲ್ಲೂ ಆಗಿರ್ಬೋದು. ಸಂಬಂಧ ಯಾವುದೇ ಆಗಿರಲಿ, ಗಂಡ ಹೆಂಡತಿ ಸಂಬಂಧ ಆಗಿರಲಿ ಅಥವಾ ಪ್ರೀತಿಸೋರೇ ಆಗಿರಲಿ ಅಥವಾ ತಂದೆ ಮಗಳ ಸಂಬಂಧನೇ ಆಗಿರಲಿ, ತಂದೆ ಕೂಡ ಹೇಳ್ತಾ ಇರ್ತಾರಲ್ಲ ಮಗಳ ಮೇಲಿರೋ ಕಾಳಜಿಗೆ, ಅಣ್ಣ ಕೂಡ ಹೇಳ್ತಾ ಇರ್ತಾನೆ ಅಥವಾ ತಂಗಿ ಕೂಡ ಅಣ್ಣನಿಗೆ ಹೇಳ್ತಾ ಇರ್ತಾಳೆ ಇದನ್ನು ಮಾಡಬೇಡ ಅಂತ. ಸೊ ಅವರ ರಕ್ಷಣೆಗಾಗಿ ಕೆಲವನ್ನ ನಾವು ನಮ್ಮವರು ಅಂದ್ಕೊಂಡಾಗ ಹೇಳಲೇಬೇಕಾಗತ್ತೆ. ಆದರೆ ಒಂದು ಅಥವಾ ಎರಡು ಸಲ ಹೇಳಬೇಕಾದಂಥದ್ದು ನಮ್ಮ ಕರ್ತವ್ಯ ಸ್ನೇಹಿತರೆ. ಅದನ್ನು ಅವರು ಅರ್ಥ ಮಾಡ್ಕೋಬೇಕು, ಆಯಿತಾ? ಒಂದು ಅಥವಾ ಎರಡು ಸಲ ನಾವು ನಮ್ಮವರಪ್ಪ, ಇವ್ರಿಗೆ ಏನು ಆಗಬಾರ್ದು ಅನ್ನೋ ಕಾಳಜಿಯಿಂದ ಹೇಳಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದರೆ ಅದನ್ನು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ, ನಿಮ್ಮ ಮಾತಿಗೆ ಅವ್ರು ಬೆಲೆ ಕೊಡ್ತಾ ಇಲ್ಲ, ನೀವು ಹೇಳ್ದಾಗ್ಲೆಲ್ಲ ಅಯ್ಯೋ ಇದು ನನಗೆ ಗೊತ್ತಾಗಲಿಲ್ಲ ಇನ್ನೊಮ್ಮೆ ನಾನು ಮಾಡಲ್ಲ ಅಂತ ಹೇಳೋದು ಮತ್ತೆ ತಪ್ಪುಗಳನ್ನ ಮಾಡೋದು, ಅಯ್ಯೋ ನನಗೆ ಗೊತ್ತಾಗಲಿಲ್ಲ ಇನ್ನೊಂದ್ಸಲ ನಾನು ಮಾಡಲ್ಲ, ನನಗೇನು ಗೊತ್ತೇ ಆಗಲ್ಲ, ನಿನ್ನ ತಪ್ಪುಗಳನ್ನ ತಿದ್ದು ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅಂಥವ್ರಿಗೆ ಜಾಸ್ತಿ ತಿಳಿಸಿ ಹೇಳುವಂಥ ಅಗತ್ಯವೇ ಇಲ್ಲ ಸ್ನೇಹಿತರೆ. ಯಾಕಂದರೆ ನಿಮಗೆ ಆದಂಥದ್ದು ಒಂದು ನಿಮ್ಮದೇ ಆದಂಥ ಒಂದು ಲೆವೆಲ್ ಇರುತ್ತೆ, ನಿಮಗೆ ನಿಮ್ಮದೇ ಆದಂಥ ಒಂದು ಗೌರವ ಇರುತ್ತೆ. ಎಲ್ಲವನ್ನು ಬಿಟ್ಟು ಇವ್ರ ತಪ್ಪುಗಳನ್ನೇ ತಿದ್ದೋದು ನಿಮ್ಮ ಕೆಲಸ ಅಲ್ಲ. ಯಾಕಂದರೆ ಅವರು ಏನು ಚಿಕ್ಕವರಾಗಿರಲ್ಲ ಅಥವಾ ಅವ್ರ ತಿಳುವಳಿಕೆನೇ ಇಲ್ಲಪ್ಪ ಅನ್ನೋಂಥವ್ರು ಆಗಿರಲ್ಲ. ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಅಂತಂದರೆ ತಿಳುವಳಿಕೆ ಇಲ್ಲದೆ ಮಾಡೋರಲ್ಲ. ತಿಳುವಳಿಕೆ ಇಲ್ಲದೆ ಮಾಡೋರು ಒಂದು ಸಲ ಅಥವಾ ಎರಡು ಸಲ ಮಾಡ್ತಾರೆ. ಗೊತ್ತಿರೋರು ಯಾವತ್ತೂ ಕೂಡ ನಿಮ್ಮ ಮನಸ್ಸಿಗೆ ನೋವಾಗೋಂಥ ಕೆಲಸವನ್ನು ಯಾವತ್ತೂ ಕೂಡ ಮಾಡೋದಿಲ್ಲ. ಅಯ್ಯೋ ನನ್ನ ಇವ್ರು ತುಂಬಾ ಇಷ್ಟಪಡ್ತಾರೆ, ನನ್ನ ತುಂಬಾ ಗೌರವಿಸ್ತಾರೆ, ನನ್ನ ಮೇಲೆ ತುಂಬಾ ಕಾಳಜಿ ಇದೆ, ನಾನು ಇದನ್ನು ಮಾಡಿದರೆ ಅವ್ರ ಮನಸ್ಸಿಗೆ ನೋವಾಗುತ್ತೆ ಅಂತ ಗೊತ್ತಿರೋರು ಯಾವತ್ತೂ ಕೂಡ ನಿಮ್ಮ ಮನಸ್ಸಿಗೆ ನೋವು ನೀಡುವಂಥ ಕೆಲಸವನ್ನು ಮಾಡಲ್ಲ. ಬದಲಾಗಿ ಅವ್ರನ್ನ ಸಾಧ್ಯವಾದಷ್ಟು ಕೂಡ ನಿಮ್ಮನ್ನು ನಗಿಸೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಯಾವ ವ್ಯಕ್ತಿ ನಿಮ್ಮ ಮನಸ್ಸಿಗೆ ನೋವಾಗೋಂಥ ಕೆಲಸವನ್ನೇ ಮಾಡ್ತಾ ಇದ್ದಾನೆ, ಇದು ನನಗೆ ಗೊತ್ತೇ ಆಗಲಿಲ್ಲ, ನಾನು ಮಾಡಿಬಿಟ್ಟೆ, ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಯಾರೇ ಆಗಿರಲಿ, ಹೆಣ್ಣಾಗಿರಲಿ ಗಂಡಾಗಿರಲಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಯಾವ್ದು ಇಷ್ಟ ಆಗಲ್ಲ ಅಂತ ಗೊತ್ತಿದ್ದು ಕೂಡ ಅವರು ಅದನ್ನೇ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಕಣ್ಮುಂದೆ ಗೊತ್ತಾದಾಗ ಮಾತ್ರ ಅಯ್ಯೋ ನನಗೆ ಗೊತ್ತಾಗಲಿಲ್ಲ, ನಾನು ಮಾಡಿಬಿಟ್ಟೆ, ಇನ್ನು ಮುಂದೆ ಮಾಡಲ್ಲ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಅಂತಂದು ದಯವಿಟ್ಟು ಕೂಡ ಅಂಥ ವ್ಯಕ್ತಿಗಳನ್ನ ನಂಬಲೇಬೇಡಿ, ಆಯಿತಾ? ಅವ್ರು ನಿಮ್ಗೆ ಅನ್ಲಿ ಪರವಾಗಿಲ್ಲ, ನೀನು ನಾನು ಮೋಸ ಮಾಡಿಬಿಟ್ಟೆ ಅಂದರೂ ಪರವಾಗಿಲ್ಲ, ಅಂಥವ್ರಿಂದ ದೂರನೇ ಇರಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರೀತಿ ಅಂದರೆ ನಂಬಿಕೆ ಮತ್ತು ಬೆಲೆ ಇರಬೇಕು. ಮಾಡಿ ತಪ್ಪನೇ ಪದೇ ಪದೇ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲದೆ ಮಾಡಿದೆ ಅಂತ. ಯಾವುದೋ ಒಂದು ಲೈನ್ ಓದಿದ್ದೆ ನಾನು, ಅದು ಹೇಳಿದ್ರು ಯಾರೋ ಒಬ್ಬರು, ಗೊತ್ತಿಲ್ಲದೆ ಮಾಡಿದರೆ ಮಾತ್ರ ಅದು ತಪ್ಪಂತೆ, ಗೊತ್ತಿದ್ದು ಗೊತ್ತಿದ್ದು ಮಾಡಿದರೆ ಅದು ಪಾಪದ ಕೆಲಸ ಅಂತೆ. ಯಾರು ಗೊತ್ತಿದ್ದು ತಪ್ಪು ಮಾಡಿ ಪಾಪಕ್ಕೆ ಗುರಿ ಆಗ್ತಾರೋ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಆ ಭಗವಂತ ಭೂಮಿ ಮೇಲೆ ಕೊಡ್ತಾನಂತ. ಆಯಿತಾ? ಸ್ವರ್ಗ ನರಕ ಎಲ್ಲ ಮೇಲೆ ಎಲ್ಲ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದೆಲ್ಲವೂ ಕೂಡ ಇಲ್ಲೇ ಅನುಭವಿಸ್ಬೇಕು. ಪ್ರತಿ ಸಲ ತಪ್ಪು ಮಾಡೋದು, ಅಯ್ಯೋ ನಾನು ಗೊತ್ತಿಲ್ಲದೆ ಮಾಡಿದೆ ಅನ್ನೋದು, ಪ್ರತಿ ಸಲ ತಪ್ಪು ಮಾಡೋದು, ಅಯ್ಯೋ ನಾನು ಗೊತ್ತಿಲ್ಲದೆ ಮಾಡಿದೆ. ನಿಮಗೇನೋ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರ ತಪ್ಪನ್ನು ತಿದ್ದೋದೇ ಕೆಲಸ ಅಲ್ವಲ್ಲ, ಕೆಲವೊಂದನ್ನು ಅವರು ಕೂಡ ಸರಿಪಡಿಸ್ಕೋಬೇಕಾಗತ್ತೆ. ಆದರೆ ಒಂದು ಸತ್ಯ ಹೇಳ್ತೀನಿ, ಅಂಥವ್ರಿಗೆಲ್ಲ ಯಾವಾಗ ಗೊತ್ತಾಗುತ್ತೆ ಅಂದರೆ ನಿಮ್ಮನ್ನು ಕಳ್ಕೊಂಡಾಗ ಗೊತ್ತಾಗುತ್ತೆ. ಆಯಿತಾ? ಇಲ್ಲಿ ಯಾರು ಯಾರೊಂದಿಗೂ ಕೂಡ ಶಾಶ್ವತವಾಗಿರಲ್ಲ. ಆದರೆ ಎಲ್ಲರ ಜೀವನದಲ್ಲೂ ಕೂಡ ತುಂಬ ಪ್ರೀತಿ ಮತ್ತು ಕಾಳಜಿ ತೋರಿಸೋ ವ್ಯಕ್ತಿಗಳು ಸಿಗೋದು ತುಂಬಾ ಕಮ್ಮಿ. ಆಯಿತಾ? ನಿಜವಾದ ಪ್ರೀತಿಲಿ ಕೋಪನೂ ಇರುತ್ತೆ, ಜಗಳನೂ ಇರುತ್ತೆ, ಮನಸ್ತಾಪನೂ ಇರುತ್ತೆ. ಕಾರಣ ಅಲ್ಲಿ ಪ್ರೀತಿನೂ ಇರುತ್ತೆ, ಅಲ್ಲಿ ನಿಜವಾದ ಪ್ರೀತಿ ಇರುತ್ತೆ. ಆದರೆ ಬೇಕು ಬೇಡದ ಪ್ರೀತಿಲಿ ಆ ಥರ ಅಲ್ಲ. ನೀವು ಯಾವಾಗ ಕಾಲ್ ಮಾಡಿದ್ರೂ ನಡೆಯುತ್ತೆ, ಮಾತಾಡಿಲ್ಲ ಅಂದ್ರೂ ನಡೆಯುತ್ತೆ, ಕೆಲಸ ಆಗೋದಿದ್ದಾಗ ಮಾತ್ರ ಮಾತಾಡಬೇಕಾಗತ್ತೆ. ಬಟ್ ನಿಜವಾದ ಪ್ರೀತಿಲಿ ಮಾತಾಡಬೇಕಂತಲೇ ಸಮಯ ಮಾಡ್ಕೋತೀವಿ. ಬಟ್ ಆದ ಕೆಲವೊಂದು ಪ್ರೀತಿಲಿ ಆ ಥರ ಅಲ್ಲ. ಕೆಲವೊಂದು ಪ್ರೀತಿಲಿ ಸಮಯ ಇದ್ದಾಗಲೂ ಕೂಡ ಮಾತಾಡೋದು ಕಮ್ಮಿನೇ, ಏನೋ ಒಂದು ಕಾರಣ ಹೇಳೋದು, ಅದು ನೆಗ್ಲೆಕ್ಟ್ ಅಂತಾರೆ ಅದಕ್ಕೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ನೇಹಿತರೆ, ನೀವು ಪ್ರೀತಿಸೋ ವ್ಯಕ್ತಿಗಳು ಪದೇ ಪದೇ ತಪ್ಪುಗಳನ್ನೇ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅವ್ರಿಗೆ ಒಂದು ಮಾತು ಹೇಳ್ಬಿಡಿ, ಅಲ್ಲಿ ಗಲೀಜಿದೆ ಹೋಗಬೇಡ ಅಂತ ಹೇಳಿ, ತಿನ್ಬೇಡ ಅಲ್ಲ ಹೋಗಬೇಡ ಅಂತ ಹೇಳಿ ಸಾಕು. ಅಷ್ಟು ಮೀರೋರು ಅಲ್ಲಿ ಹೋಗ್ತೀನಿ ಅಂತ ಅಂದರೆ ನೀವೇನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಮೋರು ಅಂದ್ಕೊಂಡಾಗ ನಾವು ಹೇಳಬೇಕಾಗತ್ತೆ, ನಮ್ಮ ಕರ್ತವ್ಯ. ಸೊ ಅವ್ರು ನಮ್ಮ ಮನಸ್ಸಿಗೆ ಬೆಲೆ ಕೊಡ್ತಾ ಇಲ್ಲ, ನಿಮ್ಮ ಮಾತಿಗೂ ಕೂಡ ಬೆಲೆ ಕೊಡ್ತಾ ಇಲ್ಲ ಅಂದರೆ ಅಂಥವ್ರು ತೊಗೊಂಡು ಏನು ಮಾಡ್ತೀರಾ ಲೈಫಲ್ಲೇ? ನಾನು ಹೇಳೋ ಕೆಲವೊಂದು ಮಾತುಗಳು ಹೆಂಗಿರುತ್ತೆ ಅಂದರೆ ಸ್ವಲ್ಪ ಕಹಿಯಾಗಿರುತ್ತೆ. ಆದರೆ ನಿಜವಾಗ್ಲೂ ಪ್ರೀತಿಸೋ ವ್ಯಕ್ತಿಗೆ ಎಷ್ಟು ನೋವಾಗುತ್ತಂತ ಅವ್ರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದಾಗ ಅದು ಸರಿ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ನೇಹಿತರೆ, ಅಯ್ಯೋ ಇವ್ರು ಈ ಥರ ಮಾಡಿಬಿಟ್ರಲ್ಲ ಅಂತ ಯಾವತ್ತೂ ಕೂಡ ಕೊರಗಬೇಡಿ, ಕಣ್ಣೀರು ಹಾಕಬೇಡಿ, ನೀವು ಬಿಂದಾಸಾಗಿರಿ.